Good morning everyone, welcome back to the channel. <laughs> Friends, ಇವತ್ತು ಸಂಡೇ, ಬೆಳಗ್ಗೆ ಹತ್ತು ಹತ್ರ ಹತ್ತು ಗಂಟೆ ಆಗಿದೆ. ಹತ್ತು ಗಂಟೆ ಆಗಿಬಿಟ್ಟಿದೆ. ನೆನ್ನೆ ತೊಗೊಬಂದಿದ್ದ ಬ್ಯಾಗೆಲ್ಲ ಇಲ್ಲೇ ಬಿಸಾಕಿದೆ ನೋಡ್ರಿ. ನೆನ್ನೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ನಿದ್ದೆನಲ್ಲಿ. ಏನಾಗಿದೆಯೋ ಗೊತ್ತಿಲ್ಲ ನನ್ನ ಮೊಬೈಲ್ಗೆ. ಯೂಟ್ಯೂಬ್ ಹೆಂಗೆ ಮುನ್ಸ್ಕೊಂಡಿದ್ಯೋ ಹಂಗೇನೆ ಮೊಬೈಲು ಮುನ್ಸ್ಕೊಬಿಟ್ಟಿದೆ.
ಹೊಸ
ಚಾರ್ I mean ನಿನ್ನೆ ವಿಡಿಯೋ ಎಡಿಟ್ ಮಾಡಿ ಅದನ್ನು ಎಕ್ಸ್ಪೋರ್ಟ್ ಮಾಡಿ ಸೇವ್ ಮಾಡೋ ಅಷ್ಟೊತ್ತಿಗೆ ಫುಲ್ ಕರಪ್ಟ್ ಆಗಿಬಿಟ್ಟಿತ್ತು ವಿಡಿಯೋ. ಸೊ ಅದು ನೀಟಾಗಿ ಅಪ್ಲೋಡ್ ಮಾಡೋಕ್ಕೆ ಮನಸ್ಸಿಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಬಟ್ ಎಷ್ಟು ಇದೆಯೋ ಕಂಟೆಂಟ್ ಅಷ್ಟು ಹಾಕ್ಬಿಟ್ಟು ಕ್ಲೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಷ್ಟಪಟ್ಟು ವಿಡಿಯೋ ರೆಕಾರ್ಡ್ ಮಾಡಿರ್ತೀವಿ. ಕಷ್ಟಪಟ್ಟು ವಿಡಿಯೋ ರೆಕಾರ್ಡ್ ಮಾಡ್ತೀವಿ, ಅಷ್ಟು ಸುಲಭ ಅಲ್ಲ. ರೆಕಾರ್ಡಿಂಗ್ ಆಗಿರ್ಬೋದು, ಎಡಿಟ್,
ಫೋಟೋ ತೆಗೆಯೋದಾಗಿರ್ಬೋದು.
ಹೌದು, ಎಲ್ಲನೂ ಯಾವುದೂ ಸುಲಭ ಅಲ್ಲ, ಯಾವ ಕೆಲಸನೂ ಈಸಿ ಅಲ್ಲ, ಎಲ್ಲನೂ ಟೈಮ್ ಕನ್ಸ್ಯೂಮಿಂಗು. ಯಾವುದೇ ನಾವು ಒಂದು ಕೆಲಸ ಮಾಡ್ತೀವಿ ಅಂದರೆ ಅದಕ್ಕೆ ನಮ್ಮ ಟೈಮು ಮತ್ತು ಎಫರ್ಟ್ ಹಾಕಲೇಬೇಕು. ಸೊ ಯೂಟ್ಯೂಬ್ ಆದರೂ ಅಷ್ಟೇ, ವಿಡಿಯೋ ಎಡಿಟಿಂಗ್ ಆದರೂ ಅಷ್ಟೇ, ವಿಡಿಯೋ ರೆಕಾರ್ಡಿಂಗ್ ಆದರೂ ಅಷ್ಟೇ. ಒಂದು ಸಲ ಹಿಂಗೆ ಇಟ್ಕೊಂಡು ನಾನೇನೋ ಒಂದು ಮಾತಾಡ್ತಿದ್ದೀನಿ ಅಂದರೆ ನನ್ನ ಸುತ್ತ ಇರೋಷ್ಟು ಜನರು ನನ್ನ ನೋಡ್ತಾ ಇರ್ತಾರೆ, ಯಾಕೆ ಈ ಅಮ್ಮ ಮಾತಾಡ್ತದೆ ಫೋನಲ್ಲಿ ಅಂತ ಅಂದ್ಬಿಟ್ಟು. ತುಂಬ ಎಂಬರಾಸಿಂಗ್ ಆಗಿರುತ್ತೆ ಟು ಬಿ ಫ್ರ್ಯಾಂಕ್. ಅಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡಿಬಿಟ್ಟು ಎಡಿಟ್ ಮಾಡಿ ಸೇವ್ ಮಾಡೋ ಟೈಮಲ್ಲಿ, ಅದು ಎಡಿಟ್ ಮಾಡಿ ವಾಯ್ಸ್ ಓವರೆಲ್ಲ ಕೊಟ್ಟು ಸೇವ್ ಮಾಡೋ ಟೈಮಲ್ಲಿ ವೀಡಿಯೋ ಹಾಳಾಗ್ಬಿಟ್ರೆ ಸಖತ್ ಬೇಜಾರಾಗುತ್ತೆ. ಸೊ ನಿನ್ನೆ ನನಗೆ ಹಾಗೆ ಆಯಿತು. ಬೆಳಗ್ಗೆ ಇವತ್ತು ಬೆಳಗ್ಗೆ ಎಂಟು ಗಂಟೆ ಒಳಗೆ ವಿಡಿಯೋ ಎಡಿಟ್ ಮಾಡಿಬಿಟ್ರೆ ನಂಗೆ ಆಮೇಲೆ ಬೇರೆ ಕೆಲಸ ಎಲ್ಲ ಮುಗಿಸ್ಕೋಬೋದು ಅಂತ ಅಂದ್ಬಿಟ್ಟು ಆರು ಗಂಟೆಯಿಂದ ಏಳುವರೆವರೆಗೂ ವಿಡಿಯೋ ಎಡಿಟ್ ಮಾಡಿ ಆಮೇಲೆ ಸೇವ್ ಆಪ್ಷನ್ ಕೊಟ್ಟು ಎಂಟು ಗಂಟೆ ಅಷ್ಟೊತ್ತಿಗೆ ಎಕ್ಸ್ಪೋರ್ಟ್ ಆಗಿದೆ ವಿಡಿಯೋ ಅಂತ ಓಪನ್ ಮಾಡಿ ನೋಡಿದ್ರೆ ಅದ್ರಲ್ಲಿ ವೀಡಿಯೋನೇ ಇರಲಿಲ್ಲ. ಸರಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ಮೇಲೆ ಏನಾದರೂ ಬರುತ್ತಾ ಫೈಲು, ಸಪೋರ್ಟ್ ಮಾಡುತ್ತಾ ಅಂತ ನೋಡಿದ್ರೆ ಅಲ್ಲೂ ಆಗಲಿಲ್ಲ. ಆಮೇಲೆ ಫೋ ಫೋನ್ ಫುಲ್ ಆಗಿದೆ ಅಂತ, ಮೀನ್ ಸ್ಟೋರೇಜ್ ಫುಲ್ ಆಗಿದೆ ಅಂತ ಸ್ಟೋರೇಜ್ ಇರೋದೆಲ್ಲನೂ ಕ್ಲಿಯರ್ ಮಾಡಿದ್ದೀನಿ. ಏನಂತಾರೆ ವೀಡಿಯೋಸ್ ಎಲ್ಲನೂ ಡಿಲೀಟ್ ಮಾಡಿದ್ದೀನಿ. ನಿನ್ನೆ ವಿಡಿಯೋ ಅಷ್ಟೇ ಇಟ್ಕೊಂಡಿದ್ದೀನಿ, ಅದು ಕೂಡ ಆದ್ರೂ ಆಗಿಲ್ಲ. ಸೊ ಅದಕ್ಕೆ ಬೆಳಗ್ಗೆನೇ ಫೋನ್ ಮಾಡಿ ಯಜಮಾನ್ರಿಗೆ ಒಂದು ಫೋನ್ ಬೇಕು ಅಂತ ಕೇಳಿದ್ದೀನಿ. ಬಟ್ ಅವರು ಏನು ಡಿಸೈಡ್ ಮಾಡಿದ್ದಾರೆ ಇನ್ನೂ ಅಂತ ಗೊತ್ತಿಲ್ಲ. ನನ್ನ ಲ್ಯಾಪ್ಟಾಪ್ ಕೂಡ ಹಂಗೆ ಆಗಿದೆ, ಲ್ಯಾಪ್ಟಾಪ್ ಕೂಡ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ಲ್ಯಾಪ್ಟಾಪ್ ಲಾಗಿನ್ ಆಗೋಕ್ಕಾಗ್ತಿಲ್ಲ.
ಫೋನ್ ಆರ್ಡ್ರ್ ಮಾಡೋರು,
ಸೊ ಆ ಥರ ಹ್ಞೂ ಮಾಡಿದಾರಂತ ಹೌದಾ.
ಫೋನ್ ಆಗಲೇ ಬುಕ್ ಮಾಡೋರು ಒನ್ ಪ್ಲಸ್.
ಸೊ ಇನ್ನೊಂದೇನಂತ ಅಂದರೆ ಲ್ಯಾಪ್ಟಾಪ್ ಕೂಡ ಅದೇ ಪರಿಸ್ಥಿತಿನಲ್ಲಿದೆ. ಲ್ಯಾಪ್ಟಾಪಲ್ಲಿ ಕೂಡ ಎಡಿಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ಅದು ಸ್ಟೋರೇಜ್ ಫುಲ್ ಅಂತ ಬರ್ತದೆ, ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಆ ಲ್ಯಾಪ್ಟಾಪ್ ಓಪನ್ ಮಾಡೇ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗ್ತಾಯಿದೆ. ಸಿಕ್ಸ್ ಮಂತ್ಸು ಮಧ್ಯದಲ್ಲಿ ಒಂದು ಸಲ ಓಪನ್ ಮಾಡಿದೆ, ಎರಡು ಸಲ ಮಾಡಿದೆ ಅಷ್ಟೇ. ನನ್ನ ಪರ್ಸ್ನಲ್ ಲ್ಯಾಪ್ಟಾಪ್ ಏನಿದೆ ಅದನ್ನು ಯೂಸೇ ಮಾಡಿಲ್ಲ. ಸೊ ಅದನ್ನು ಒಂದು ಸಲ ಸರ್ವಿಸಿಗೆ ಕೊಟ್ಟು ಎಲ್ಲನೂ ರೆಡಿ ಮಾಡಿಸ್ಬೇಕು. ಬಟ್ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿರೋಣ ಅಂತ ಅಂದ್ಕೊಂಡು ವಿಡಿಯೋಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದ್ರೆ ಈ ಥರ <laughs> ಇಷ್ಟೊಂದು ಆಬ್ಸ್ಟಿಕಲ್ಸು.
ನಮ್ಮ ಮನೆ ಹತ್ರ ಏನಂತಾರದು ಟ್ಯಾಂಕರ್, ವಾಟರ್ ಟ್ಯಾಂಕರ್ಗಳು ಜಾಸ್ತಿ ಓಡಾಡ್ತಾ ಇದೆ ಇತ್ತೀಚೆಗೆ.
ವಾಟರ್
ಸಮ್ಮರ್ ಆಗಿರೋದ್ರಿಂದ ಎಲ್ಲೂ ನೀರಿಲ್ಲ, ಟ್ಯಾಂಕರ್ಗಳು ಜಾಸ್ತಿ ಓಡಾಡ್ತಿದೆ. ಬೆಳಗ್ಗೆ ನಾಲ್ಕೂವರೆಯಿಂದನೇ ಸ್ಟಾರ್ಟ್ ಆಗುತ್ತೆ. ನಮ್ಮ ಮನೆ ಬೇರೆ ನಮ್ಮದು ರೂಮ್ ಕಿಟಕಿ ಬಂದು ರೋಡ್ ಸೈಡ್ಗೆ ಇರೋದ್ರಿಂದ ಬೆಳಗ್ಗೆ ಬೆಳಗ್ಗೆನೇ ಸೌಂಡು, ಇರಿಟೇಷನು, ನಿದ್ದೆ ಮಾಡೋಕ್ಕಾಗಲ್ಲ, ಹಂಗಾಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ನೀರು ಎಲ್ರಿಗೂ ಬೇಕು.
ನೀರು ನೀರು ನಮ್ಮ ಏರಿಯಾಗೆ ಮಾತ್ರ ಕೊಡಲ್ಲ ಇವರು, ನಾ ಬೇರೆ ಏರಿಯಾಗಳಿಗೆಲ್ಲ ಹೋಗ್ತಾರೆ. ಇಲ್ಲಿ ಬರುವಾಗ ಅಲ್ಲ, ಇಲ್ಲೂ ದುಡ್ಡು ಕೊಡ್ತಾರೆ.
ಯಾಕೆ ಅಂದರೆ ದುಡ್ಡು ಕೊಡ್ತಾರೆ. ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಸೈಕಲಲ್ಲಿ ಹೋಗ್ತಾ ಇದ್ನಲ್ಲ, ಅಲ್ಲಿ ಮಾತ್ರ ಹೋಗಿ ಕೊಡ್ತಾವ್ರೆ.
ಹ್ಞೂ ಹಂಗೆ.
ಇಲ್ಲಿ ಮತ್ತೆ ನೀರೆಲ್ಲ ಎಲ್ಲ ಸುರ್ಸ್ಕೊಂಡು ಹೋಗ್ತಾರೆ.
ಹ್ಞೂ ಅದು ಎಷ್ಟು ವೇಸ್ಟ್ ಮಾಡ್ತಾರೆ ಅಂದರೆ ಇಲ್ಲಿಂದ ಸುರ್ಸ್ಕೊಂಡು ಹೋಗ್ತಾರೆ ಅಲ್ಲಿವರೆಗೂ.
ಹಾ,
ಡೆಲಿವರಿ ಕೊಡೋ ಅಷ್ಟೊತ್ತಿಗೆ, I mean ನಾವು ಆ ನೀರನ್ನ ಅಲ್ಲಿ ಸಾಗಿಸೋ ಅಷ್ಟೊತ್ತಿಗೆ ಅರ್ಧ ಟ್ಯಾಂಕರ್ ಆಗೋಗಿರುತ್ತೆ. ಅದಕ್ಕೆ ಏಳ್ನೂರು ಎಂಟುನೂರು ಸಾವಿರ ರೂಪಾಯಿ ಎಲ್ಲ ಚಾರ್ಜ್ ಮಾಡ್ತಿದ್ದಾರೆ. ಎರಡು ಕಡೆ ಇದೇ ಥರ ಮಾಡ್ತಾಯಿದ್ದಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರ ಬಿಸ್ನೆಸ್ ಅವರಿಗೆ. ಬಟ್ ಸ್ವಲ್ಪ ನಿದ್ದೆಗೆ ಡಿಸ್ಟರ್ಬ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಬಾಡಿಗೆ ಮನೆ ಅಂತ ಅಂದಾಗ ಇದೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಓಕೆ, ಇವತ್ತಿನ ಅಪ್ಡೇಟ್ ಏನಂದರೆ ಯೋಹನ್ ಊರಿಗೆ ಹೋಗ್ತಿದ್ದಾನೆ. ವಿಸ್ಮಯ ಏನೋ ಸ್ವಲ್ಪ ಅಣ್ಣ ಬೇಕು ಅಂತ ಹಠ ಮಾಡ್ತಿದ್ದಾಳಂತೆ. ವಿಸ್ಮಯ ವಿಜಯ್ ಇಬ್ಬರು ಊರಲ್ಲಿದ್ದಾರೆ. ಸೊ ಹಾಗಾಗಿ ಯೋಹನ್ ಇವಾಗ ಊರಿಗೆ ಹೋಗಿ ಮೋಸ್ಟ್ಲಿ ಸಂಜೆ ಬರ್ಬೋದು. ಬಂದರೆ ತೋರಿಸ್ತೀನಿ, ಬರಲಿಲ್ಲ ಅಂದ್ರೆ ಅವ್ನು ಬಂದ ವಿಡಿಯೋದಲ್ಲಿ ಬರ್ತಾನೆ. ಅದೇ ಟೈಮಲ್ಲಿ ಚೈತ್ರ ಬೇರೆ ಫೋನ್ ಮಾಡಿ ಮನೆಗೆ ಬರೋಣ ಅಂತ ಅನ್ಕೋತಾ ಇದ್ದೀನಿ ಅಂತ ಅಂದ್ಲು. ವೈನಿ ದಿನ ಅವಳು ಒಬ್ಬಳೇ ಇರ್ತಾಳಲ್ವ, ಸೊ ಸಿಕ್ಕಿದ್ರೆ ಯೋಹನ್ ಜೊತೆ ಯೋಹನ್ ಇರ್ತಾನೆ, ಬರ್ತಾ ಬರ್ತೀನಿ ಅಂತ ಅವಳು ಅಂದ್ಲು. ಯೋಹನ್ ನೋಡಿದ್ರೆ ಹೋಗ್ತಾವನೆ. ಅದಕ್ಕೆ ನಾನು ಅವಳಿಗೂ ಒಂದು ಚೇಂಜ್ ಸಿಗುತ್ತೆ ಬಾ ಅಂತ ಅಂದ್ಬಿಟ್ಟು ಕರೆದೆ. ಆ್ಯಕ್ಚುಲಿ ನೆನ್ನೆನೇ ಬರೋಕ್ಕೆ ಹೇಳೋಣ ಅಂದ್ಕೊಂಡೆ, ನಿನ್ನೆ ನಾನು ಹೊರಗಡೆ ಹೋಗಿದ್ದೆ, ಹಂಗಾಗಿ ಬರೋಕ್ಕಾಗಿಲ್ಲ. ಅವಳು ಯಾಕೋ ಫೋನ್ ಮಾಡಿದ್ರೆ ರಿಸೀವೇ ಮಾಡಲಿಲ್ಲ, ಬ್ಯುಸಿ ಆಗಿಬಿಟ್ಟಿದ್ಲು. ಸೊ ಇಷ್ಟು ಅಪ್ಡೇಟು. ಇವಾಗ ಬೆಳಗ್ಗೆನೆ ವರ್ಕೌಟ್ ಆಯಿತು, ವಿಡಿಯೋ ಎಡಿಟಿಂಗ್ ಅರ್ಧಂಬರ್ಧ ಆಗೋಗಿದೆ, ಅದೇನು ಮಾಡೋದೋ ಗೊತ್ತಿಲ್ಲ. ಸೊ ಜೊತೆಗೆ ತಿಂಡಿದೊಂದು ಡಿಸಾಸ್ಟರ್ ಇವತ್ತು ಗೊತ್ತಾ. ಬೆಳಗ್ಗೆ ನಾನು ಅಂದ್ಕೊಂಡೆ ಇವತ್ತೆಲ್ಲ ಕೆಲಸ ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡ್ರೆ ಅದು ಒಂಬತ್ತು ಗಂಟೆವರೆಗೂ ಆಗೋಯ್ತು. ಸರಿ ಒಂಬತ್ತು ಗಂಟೆ ಆಯಿತು. ಸುನಿ ಫೋನ್ ಮಾಡಿದ್ರು, ಊರಿಗೆ ಹೋಗ್ತೀನಿ ಅದಕ್ಕೆ ಕರ್ಕೊಂಡು ಹೋಗ್ಬೇಕಂತ ಯೋಹನ್ನ ಅಂತ ಹೇಳಿದ್ರಲ್ವ ಅಂದ್ಬಿಟ್ಟು ನಾನೇನಂದೆ ಹೋಟ್ಲಿಂದ ಒಂಚೂರು ಇಡ್ಲಿ ಇಡ್ಲಿ ತರಿಸ್ಕೊಳ್ಳೋಣ ಅಂತ ಅಂದರೆ ನನ್ನ ಮಗ ಪೂರಿ ಬೇಕು ಅಂದ. ಸರಿ ತೊಗೊಂಬರೋಗಪ್ಪ ಅಂತ ಅಂದರೆ ಅರ್ಧ ಗಂಟೆ ಒಂಬತ್ತು ಕಾಲಲ್ಲಿ ನಾನು ಕಳ್ಸಿರೋನು ಒಂಬತ್ತು ಐವತ್ತಕ್ಕೆ ಬಂದ್ಬಿಟ್ಟು ಏನೂ ಸಿಗಲ್ವಂತೆ ಅಮ್ಮ ಅಂತ ಅಂದೆ.
ಹಂಗೆ ಹಂಗೇನೆ ದುಡ್ಡು ಪಾರ್ಕಿಂಗ್ ಎಲ್ಲ ಬೀಳ್ಸ್ಕೊಂಡು ಹೋಗ್ಬಿಟ್ಟಿದೀನಿ.
ಅವಾಗ ಅದಕ್ಕೆ ಲೇಟಾಗಿದೆ ಅರ್ಧ ಕಾಲು ಗಂಟೆ. ಸೊ ಹಾಗಾಗಿ ಆಗಲಿಲ್ಲ. ಆಮೇಲೆ ಎದ್ದೋಗಿ ಸ್ವಲ್ಪ ತರಕಾರಿ ಹಾಕಿ ಉಪ್ಪಿಟ್ಟು ಹಂಗೆ ಮಾಡಿಬಿಟ್ಟೆ, ಚೆನ್ನಾಗಾಗಿತ್ತು. ಅದೇ ನಾನು ಯೋಹನ್ ಮಾತಾಡ್ಕೊಂಡು ಸಖತ್ತಾಗಿತ್ತು.
ಸಾರ ಆಗಿತ್ತು ಮತ್ತೆ.
ಸುಮ್ಮನೆ ದುಡ್ಡು ಕೊಟ್ಟು ತಂದಿದ್ರೂ ಆ ಟೇಸ್ಟ್ ಸಿಗ್ತಿರ್ಲಿಲ್ಲ, ಹೈಜಿನಿಕ್ ಆಗಿರ್ತಿರ್ಲಿಲ್ಲ, ಬಟ್ ಚೆನ್ನಾಗಿತ್ತು, ತಿಂದ್ವಿ.
ಅಲ್ಲಿ ನೋಡಿದಾಗ ಹೋಟೆಲ್ ಎಷ್ಟು ಎಣ್ಣೆ ಹಾಕ್ತಾರೆ ಅಂದ್ರೆ ಹೆಂಗ ಮಾತಾಡ್ಸ್ಬಿಟ್ಟೆ ಹೆಂಗೋ ಬೆಸ್ಟು ಅನ್ಸುತ್ತೆ.
ಓ ಮೈ ಗಾಡ್. ಓಕೆ ಸರಿ, ಇವಾಗ ಉಪ್ಪಿಟ್ಟು ಖಾಲಿ ಆಗಿದೆ, ತಟ್ಟೆ ಖಾಲಿ ಆಗಿಬಿಟ್ರೆ ಅದಕ್ಕಿಂತ ಇನ್ನೊಂದು ಸ್ವರ್ಗ ಇಲ್ಲ. ಮಕ್ಕಳು ತಟ್ಟೆ ಖಾಲಿ ಮಾಡಿಬಿಟ್ರೆ ಅದನ್ನು ತೊಳೆಯೋಕೆ ಹಾಕ್ಬಿಡು. ಇದ್ರ ಮೇಲೆ ಚಿಕ್ಕಪ್ಪಂಗೆ ಫೋನ್ ಮಾಡ್ತೇನೆ, ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ತಟ್ಟೆ ತೊಳೆಯೋಕೆ ಹಾಕು. ಸೊ ಇವಾಗ ಹಿಂಗಾಗಿದೆ. ಹೊಸದಾಗಿ ಅದೊಂದು ಪ್ರಾಡಕ್ಟ್ ತರಿಸಿದ್ದೆ, ನಿನ್ನೆ ವಿಡಿಯೋ ರೆಕಾರ್ಡ್ ಮಾಡಿದ್ದೆ, ಬಟ್ ಅದು ಕರಪ್ಟ್ ಆಗಿದೆ. ಸೊ ಅದನ್ನು ತೋರಿಸ್ತೀನಿ ಆಮೇಲೆ, ಅದು ಏನು ಮೆಟೀರಿಯಲ್ಲು, ಯಾಕೆ ಹಾಗಿದೆ ಅಂತ.
ಅಕ್ಕ, ನಿನ್ನೆನೆ ನೀವು ತೋರಿಸ್ತು.
ಅದೇ ವಿಡಿಯೋ ಡಿಲೀಟ್ ಆಗಿದೆ, ಬರ್ತಾ ಇಲ್ಲ, ಅದು ರೆಕಾರ್ಡ್ ಆಗಿರೋದು. ನೀವು ಹಂಗೆ ಹಾಕ್ಬಿಟ್ಟು ತೋರಿಸಿದ್ದು ಅದನ್ನ. ಸೊ ಸ್ಟಾರ್ಟ್ ಮಾಡೋಣ ಇವಾಗ, ದಿವಸ ಸ್ಟಾರ್ಟ್ ಮಾಡೋಣ. ಚೇತು ಬರ್ಬೋದು, ಚೇತು ಎಷ್ಟೊತ್ತಿಗೆ ಬರ್ತಾಳೋ ಏನೋ ಗೊತ್ತಿಲ್ಲ. ಈಗ ಆಲ್ರೆಡಿ ನೈಟ್ ಟೆನ್ ಥರ್ಟಿ. ಪಾಪು ಕೆಲಸ ಮುಗಿಸೋಗು, ನಾನು ಸುನಿಗೆ ಫೋನ್ ಮಾಡ್ತೀನಿ. ಸೊ ಯೋಹನ್ ಗೌಡ ಅವರು ಊರಿಗೆ ಹೋಗ್ತಾ ಇದ್ದಾರೆ, ನಾವು ಒಬ್ಬರೇ ಏಕಾಂಗಿ ಇವತ್ತು. ನಾವು ಚೈತ್ರ ಬಂದರೆ
ಈ ಕಡೆ ತೋರಿಸು ಸ್ವಲ್ಪ. ಫ್ರೆಂಡ್ಸ್ ಫ್ರೆಂಡ್ಸ್ ನಾನು ಊರಿಗೆ ಹೋಗ್ಬೇಕು ಅಂದ್ರೆ ನನ್ನ ಇಷ್ಟ ಫ್ರೆಂಡ್ಸ್.
ಸರಿಯಾಗಿ ಕೂತ್ಕೋ. ಅವರೆಲ್ಲ ಫ್ರೆಂಡ್ಸ್ ಅಲ್ಲ ನಿನಗೆ.
ಮತ್ತೆ ಯೂಟ್ಯೂಬರ್ಸ್.
ಸೊ ಓಕೆ, ಇದು ನಾವು ವಿಡಿಯೋನ ಇಲ್ಲಿಗೆ ಇವಾಗಿಂದ ಸ್ಟಾಪ್ ಮಾಡ್ತೀನಿ. ಇಲ್ಲ ಅಂದರೆ ಈ ನನ್ನ ಮಗ ಮಾತಾಡೋಕ್ಕೆ ಶುರು ಮಾಡಿದ್ರೆ ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತಾನೆ, ರೋಬೋಟ್ ಥರ.
ಕರೆಕ್ಟ್.
ಸರಿ ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಸಂಡೇ, ಏಪ್ರಿಲ್
ಫೋರ್ಟೀನ್ತ್ ಬರುತ್ತೆ.
ಫೋರ್ಟೀನ್ತ್. ಇವಾಗಷ್ಟೇ ಒಂದು ಕೊರಿಯರ್ ಬಂತು. ಅಜಿಯೋದಲ್ಲಿ ಒಂದಷ್ಟು ಐಟಮ್ಸ್ ಬುಕ್ ಮಾಡಿದೆ, ಬಟ್ ಅದರಲ್ಲಿ ಎರಡು ಡೆಲಿವರ್ ಆಗಿದೆ. ಇದು ಒಂದು ಲೆಪರ್ಡ್ ಪ್ರಿಂಟಲ್ಲಿ ಶರ್ಟು, ಸೆಮಿ ಕ್ಯಾಶುಯಲ್ ಥರ. ಸೊ ಶರ್ಟ್ ಇದು ಬಟನ್ಸ್ ಇದೆ ನೋಡಿ, ಸಖತ್ತಾಗಿದೆ. ಆ್ಯಕ್ಚುಲಿ ನಾನು ಸ್ಟೋರಲ್ಲಿ ಕೂಡ ಟ್ರೈ ಮಾಡಿ ನೋಡಿದ್ದೆ, ಬಟ್ ಆ್ಯಪಲ್ಲಿ ಆಫರ್ ಇತ್ತು, ಸೊ ಹಾಗಾಗಿ ತೊಗೊಂಡೆ. ಇದ್ರದ್ದು ಎಮ್ ಆರ್ ಪಿ ಬಂದು ಎಮ್ ಆರ್ ಪಿ ಬಂದು ಸಿಕ್ಸ್ ನೈಂಟಿ ನೈನ್ ಇದೆ. I think after discount some five hundred ಅಥವಾ ಫೈವ್ ಫಿಫ್ಟಿಗೆ ಈ ಟಾಪ್ ಸಿಕ್ತು. ಇದು ಬಂದು ಜಗಿನ್ ಥರ. ತುಂಬ ದಿವಸದಿಂದ ಇದನ್ನು ಕಾರ್ಟಲ್ಲಿ ಹಾಕಿಟ್ಟಿದ್ದೆ. ಇದನ್ನು ಕೂಡ ಸ್ಟೋರಲ್ಲಿ ಟ್ರೈ ಮಾಡಿ ತಗೊಂಡೆ. ಇದು ಕೂಡ ರಿಯೋ ಅಂತ. ಮೋಸ್ಟ್ಲಿ ಇದೆಲ್ಲ ಟ್ರೆಂಡ್ಸ್ದು ಇನ್ ಹೌಸ್ ಬ್ರ್ಯಾಂಡ್ ಅನಿಸುತ್ತೆ. ಫಿಗ್ ಇರ್ಬೋದು, ರಿಯೋ ಇರ್ಬೋದು. ಸೊ ನನ್ನ ಸೈಜ್ ಬಂದು ಎಕ್ಸೆಲ್. ಇದು ಕೂಡ ಅಷ್ಟೇ ಸಕ್ಕತ್ತಾಗಿದೆ. ನಾನು ಜಸ್ಟ್ ಟ್ರಯಲ್ ನೋಡಿದೆ, ಇವಾಗಷ್ಟೇ ಓಪನ್ ಮಾಡಿ ಟ್ರಯಲ್ ನೋಡಿದೆ, ಚೆನ್ನಾಗಿದೆ. ಇದು ಟ್ರಿಪಲ್ ನೈನ್ ಏನೋ ಇದೆ. ಹಾಂ, ಟ್ರಿಪಲ್ ನೈನ್ ಇದೆ, ಬಟ್ ಆಫ್ಟರ್ ಡಿಸ್ಕೌಂಟು ನನಗೆ ಸಿಕ್ಸ್ ಫಿಫ್ಟಿಗೇನೋ ಸಿಕ್ಕಿದೆ. ಸಿಕ್ಸ್ ಫಿಫ್ಟಿ, ಬಟ್ ಚೆನ್ನಾಗಿದೆ, ಎರಡೂ ಸಖತ್ತಾಗಿದೆ. ಫ್ಯಾನ್ ಆನ್ ಮಾಡಿದರೆ ಏನು ಮಾತಾಡೋದನ್ನು ಸರಿಯಾಗಿ ಕೇಳಿಸಲ್ಲ. ಸೊ ಇದ್ರ ಜೊತೆಗೆ ನಾನು ಮೊನ್ನೆ ಫೋರಮಲ್ಲಿ ಶಾಪರ್ಸ್ ಸ್ಟಾಪ್ಗೆ ಹೋಗಿದ್ದೆ ಅಂತ ಹೇಳಿದೆ ಅಲ್ಲ, ಅಲ್ಲಿ ಒಂದಷ್ಟು ಹಬ್ಬದ ಶಾಪಿಂಗ್ ಮಾಡಿದ್ದೆ. ನಾನು ಆ ವಿಡಿಯೋದಲ್ಲೇ ತೋರಿಸ್ತೀನಿ ಅಂತ ಅನ್ ಅಂದಿದ್ದೆ, ಬಟ್ ತೋರ್ಸೋಕ್ಕಾಗಿರಲಿಲ್ಲ. ಆಗಲೇ ಎರಡು ಡ್ರೆಸ್ ಯೂಸ್ ಮಾಡಿಬಿಟ್ಟಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಕೂಡ ಹಾಕಿದ್ದು, ಅಲ್ಲೇ ತೊಗೊಂಡಂಥದ್ದು. ಅದ್ರ ಜೊತೆಗೆ ಇದೊಂದು, ಇದು ಬ್ಲ್ಯಾಕ್ ಕಲರು. ಈ ಡಿಸೈನ್ ನೋಡಿ ಏನು ಸಕ್ಕತ್ತಾಗಿದೆ ಅಂದರೆ ನಂಗೆ ತುಂಬ ಇಷ್ಟ ಆಯಿತು. ಇದು ಬಂದು ಪಾಕೆಟು, ಸಖತ್ ಇಷ್ಟ ಆಯಿತು. ತುಂಬ ಟ್ರೆಂಡಿಯಾಗಿದೆ, ಡಿಫ್ರೆಂಟ್ ಆಗಿದೆ ಇದರಲ್ಲಿ. ಸೊ ಹಾಂ, ಮತ್ತು ಇದು ಈ ಟಾಪ್ ಬಂದು ನಂಗೆ ಸಖತ್ ಇಷ್ಟ ಆಯಿತು. ಇದು ಸೈಜ್ ಬಂದು ನಾನು ಇದರಲ್ಲಿ ಎಮ್ ತೊಗೊಂಡಿದ್ದೀನಿ. ಎಲ್ ಪರ್ಫೆಕ್ಟಾಗಿ ಆಗ್ತಾಯಿತ್ತು. ಸೊ ಎಮ್ ತೊಗೊಂಡೆ, ಎಲ್ ಸೈಜ್ ಇರಲಿಲ್ಲ, ಎಕ್ಸೆಲ್ ತುಂಬ ದೊಡ್ಡದಾಗ್ತಾಯಿತ್ತು. ಸೊ ಎಮ್ ಆದರೆ ಆಗುತ್ತೆ, ನೀಟಾಗಿ ಕುತ್ಕೊಳ್ಳುತ್ತೆ. ಬಟ್ ಕಾಟನ್ ಅಲ್ವಾ, ಸ್ವಲ್ಪ ಶ್ರಿಂಕ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಹಿಂಗಿದ್ರು ನಾವು ಸಣ್ಣ ಆಗ್ತೀವಲ್ವ, ಅವಾಗ ಹಾಕೋಬೋದು. ಚೆನ್ನಾಗಿದೆ. ಬಟ್ ಇವಾಗಲೂ ಆಗುತ್ತೆ ಸ್ವಲ್ಪ, ಅಂದರೆ ತುಂಬ ಫ್ರೀ ಫ್ರೀ ಆಗಿಲ್ಲ, ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ಇದೊಂದು ಸ್ವಲ್ಪ ದಿವಸ ಆದರೆ ಸರಿ ಹೋಗುತ್ತೆ. ಬಟ್ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು ಪ್ಯಾಟರ್ನು. ಇದರಲ್ಲಿ ಮೆಜಂತ, ಎಲ್ಲೋ ಮೆಜಂತ ಇತ್ತು, ಮೀನ್ಸ್ ಏನಂತಾರೆ ಈ ಮೆಂತ್ಯ ಕಲರ್ ಅಂತಾರಲ್ಲ ಅದು ಇತ್ತು, ಅದನ್ನು ಸಖತ್ತಾಗಿತ್ತು. ಬಟ್ ನಾನು ಬ್ಲ್ಯಾಕ್ ತೊಗೊಂಡೆ. ಇದ್ರ ಜೊತೆಗೆ ಇದಕ್ಕೆ ಡಿಸ್ಕೌಂಟ್ ಇಲ್ಲ, ಇದಕ್ಕೆ ಡಿಸ್ಕೌಂಟ್ ಅಂತ ಇಲ್ಲ. ಎಮ್ ಆರ್ ಪಿ ಬಂದು thousand three hundred, thousand three ಹಂಡ್ರೆಡೇ pay ಮಾಡಿದ್ದೀನಿ. ಬಟ್ ಇದೆಲ್ಲ ಏನು ವರ್ಕ್ ಇದೆ, ತುಂಬ ಚೆನ್ನಾಗಿದೆ ಇದು ಡಿಫ್ರೆಂಟಾಗಿ. ಸೊ ಏನು ಮಾಡೋಕ್ಕಾಗಲ್ಲ, ಬ್ರ್ಯಾಂಡ್ಗೆ ಹೋದ್ಮೇಲೆ ದುಡ್ಡು ಕೊಡಲೇಬೇಕು. ಸೊ ಜೊತೆಗೆ ಇದೊಂದು ತೊಗೊಂಡೆ. ಇದು ಬಂದು ಸ್ಟಾಪ್ ಬ್ರ್ಯಾಂಡ್ ಇದೆ. ಹಾಂ, ಇದು ಶಾಪರ್ ಸ್ಟಾಪ್ದು ಇನ್ ಹೌಸ್ ಬ್ರ್ಯಾಂಡ್ ಇದು. ಇದರಲ್ಲಿ ನಾನು ಎಲ್ ಬಾರ್ ಎಕ್ಸೆಲ್ ಅಂತ ಇದೆ, ಮೋಸ್ಟ್ಲಿ ಇದು ಇಬ್ಬರು ತೊಗೋಬೋದು ಅನ್ಸುತ್ತೆ. ಇಲ್ಲಿ ಎಲ್ ಮ ಎಲ್ ಬಾರ್ ಎಕ್ಸೆಲ್ ಅಂತ ಏನೋ ಕೊಟ್ಟಿದ್ದಾರೆ. ಸೊ ಇದ್ರದ್ದು ಪ್ರೈಸ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್, ಬಟ್ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನಡೀತಾ ಇತ್ತು. ಸೊ ಇದೆಲ್ಲ ನೋಡ್ಬೋದು, ಈ ಶಿಫ್ಲಿ ಡಿಸೈನ್ ಅಂತಲೇ ಏನೋ ಅಂತಾರೆ ಇದಕ್ಕೆ, ಬಟ್ ತುಂಬ ಚೆನ್ನಾಗಿದೆ. ನನಗೆ ವೇರ್ ಮಾಡಿ ನೋಡಿದೆ ನಾನು ಇದನ್ನು. ಅಜಿಯೋದಲ್ಲೂ ಟ್ರೈ ಮಾಡಿದೆ, ಬಟ್ ಅಜಿಯೋದಲ್ಲಿ, ಅಜಿಯೋ ಅಂತೀನಿ, ಟ್ರೆಂಡ್ಸಲ್ಲಿ ಟ್ರೈ ಮಾಡಿದೆ. ಟ್ರೆಂಡ್ಸಲ್ಲಿ ತುಂಬ ಟ್ರಾನ್ಸ್ಪರೆಂಟ್ ಇತ್ತು, ಅದಕ್ಕೇನೆ ಸೆವೆನ್ ಹಂಡ್ರೆಡ್ ಏನೋ ಚಾರ್ಜ್ ಮಾಡ್ತಾಯಿದ್ರು. ಅದಕ್ಕೆ ನಾನು ಅದನ್ನು ತೊಗೊಳೋದು ಬೇಡ ಅಂತ ಇಟ್ಟು ಬಂದಿದ್ದೆ. ಇಲ್ಲಿ ಇಷ್ಟ ಆಯಿತು, ಟ್ರಾನ್ಸ್ಪರೆಂಟ್ ಇಲ್ಲ, ಚೆನ್ನಾಗಿದೆ. ಸೊ ಇದೊಂದು ತೊಗೊಂಡು ಇದು ಸಿಕ್ಸ್ ಫಿಫ್ಟಿಗೆ ಸಿಕ್ತು. ಇದ್ರ ಜೊತೆಗೆ ಇದ್ರ ಮೇಲೆ ಕೂಡ ಡಿಸ್ಕೌಂಟ್ ಇತ್ತು, ಫಿಫ್ಟಿ ಪರ್ಸೆಂಟ್ ಏನೋ ಡಿಸ್ಕೌಂಟ್ ಇತ್ತು. ಸೊ ಟೂ ಫಿಫ್ಟಿ ರುಪೀಸ್ಗೆ ಇದೊಂದು ಲೆಗಿನ್ ಸಿಕ್ತು. ಈ ಲೆಗಿನ್ಗೆ, ಈ ಟಾಪ್ಗೆ ಅಂತ ಅಂದ್ಬಿಟ್ಟು ಆ ಲೆಗಿನ್ನ ನಾನು ಮ್ಯಾಚ್ ಮಾಡಿದೆ. ನನಗೆ ಈ ಅಂಗ್ರಖಾ ಸ್ಟೈಲಲ್ಲಿ ಒಂದು ಡ್ರೆಸ್ ಬೇಕಿತ್ತು. ಸೊ ನೋಡಿದೆ ನಾನು, ಅಲ್ಲಿ ನನಗೆ ಹಾಕೊಂಡು ವೇರ್ ಮಾಡಿ ನೋಡಿದೆ. ವೇರ್ ಮಾಡಿದ್ಮೇಲೆ ತುಂಬ ಇಷ್ಟ ಆಯಿತು ನನಗೆ. ನೋಡೋಕೆ ಸಿಂಪಲ್ ಆಗಿದೆ, ವೇರ್ ಮಾಡಿದಾಗ ತುಂಬ ಕಂಫರ್ಟಬಲ್ ಆಗಿದೆ, ಚೆನ್ನಾಗಿದೆ. ಇಲ್ಲಿ ಇದೊಂದು ಲೇಸ್ ವರ್ಕ್ ಏನೋ ಕೊಟ್ಟಿದ್ದಾರೆ, ಮತ್ತು ಯೆಲ್ಲೋ ಕಲರು ಚೆನ್ನಾಗಿರುತ್ತೆ, ಸಮ್ಮರ್ಗೂ ಚೆನ್ನಾಗಿರುತ್ತೆ. ಮತ್ತು ಯೆಲ್ಲೋ ಗ್ರೇ ಕಾಂಬಿನೇಷನ್ ಯಾವಾಗಲೂ ಎವರ್ ಗ್ರೀನ್ ಕಾಂಬಿನೇಷನು, ಸೊ ಹಾಗಾಗಿ ತೊಗೊಂಡೆ. ಇದು ಬಂದು ಬ್ರ್ಯಾಂಡ್ ಬಂದು ಶಾನ್ಸ್ ಅಂತ ಏನೋ ಇದೆ. ಇದ್ರದ್ದು ಎಮ್ ಆರ್ ಪಿ ಬಂದು ತೌಸಂಡ್ ಸೆವೆನ್ ಹಂಡ್ರೆಡು, ಬಟ್ ಕಾಟನ್ ಮೆಟೀರಿಯಲ್ಲು ಸಖತ್ತಾಗಿದೆ. ಫ್ರಿಲ್ಸ್ ಕೂಡ ಅಷ್ಟೇ ಫುಲ್ ಅಂಬ್ರೆಲ್ಲ ಇದೆ, ತುಂಬ ಚೆನ್ನಾಗಿದೆ. ಇದು ಕಾಂಬಿನೇಷನ್ ಆಗಿ ನಾನು ಇದೆರಡನ್ನೂ ತೊಗೊಂಡೆ. ಇದು ಟೂ ಫಿಫ್ಟಿ, ಇದಕ್ಕೆ ತೌಸಂಡ್ ಸೆವೆನ್ ಹಂಡ್ರೆಡ್ ಏನೋ ಕೊಟ್ಟಿದ್ದೀನಿ, ತೌಸಂಡ್ ಸೆವೆನ್ ಹಂಡ್ರೆಡು. ಇದರಲ್ಲಿ ನಾನು ತೊಗೊಂಡಿದ್ದು ನನ್ನ ಸೈಜ್ ಬಂದು ಎಲ್. ನಿನ್ನೆ ಇದನ್ನು ವೇರ್ ಮಾಡಿದ್ದೆ ಕೂಡ, ತುಂಬ ಫ್ರೀ ಫ್ರೀಯಾಗಿ ಚೆನ್ನಾಗಿದೆ. ಸಮ್ಮರ್ಗಂತೂ ಸಖತ್ತಾಗಿ ಅಪ್ರೋಪ್ರಿಯೇಟ್ ಆಗಿರೋ ಅಂಥದ್ದು ಇದು. ಸಮ್ಮರ್ಗೆ ತುಂಬ ಚೆನ್ನಾಗಿದೆ. ಇದು ಬಂದು ಸ್ಟಾಪ್ ಬ್ರ್ಯಾಂಡ್ದು. ಇದ್ರದ್ದು ಸೈಜ್ ಬಂದು ಎಕ್ಸೆಲ್ಲು, ಬಟ್ ನಂಗೆ ಇದು ಲೂಸು ಆ್ಯಕ್ಚುಲಿ ಹಿಡಿಸ್ಬೇಕು ಒಂದು ಸೈಜು. ಸ್ವಲ್ಪ ಇಷ್ಟು ಇಷ್ಟು ಡೌನ್ ಆಗಿದೆ ಅಂತ ಫೀಲ್ ಆಗ್ತಾಯಿದೆ, because ನಾನು ಡಬಲ್ ಎಕ್ಸೆಲ್ಲು ಎಕ್ಸೆಲ್ಲಲ್ಲೇ ತೊಗೋತಾ ಇದ್ದೆ. ಇವಾಗ ಎಲ್ಲಿಗೆ ಬಂದಿದ್ದೀವಿ ನಾವು? ಸೊ ಹಾಗಾಗಿ ಮತ್ತು ಇದಕ್ಕೆ ಪಾಕೆಟ್, ಇವಾಗ ಬರ್ತಾರೋ ಎಲ್ಲ ಡ್ರೆಸ್ಗಳಿಗೂ ಕುರ್ತಾಗಳಿಗೂ ಪಾಕೆಟ್ ಇದೆ. ಸೊ ಬೆಸ್ಟು, ಅದರಲ್ಲೂ ಅಷ್ಟೇ ಎಲ್ಲ ಪಾಕೆಟ್ಗಳಿದೆ. ಸೊ ಇದೊಂದು ಚೆನ್ನಾಗಿದೆ. ಇದಕ್ಕೆ ಏನಕ್ಕೆ ಅಂದರೆ ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕು ನೋಡ್ಬೋದು, ಎಂಬ್ರಾಯ್ಡ್ರಿ ಮತ್ತು ಫಾಲ್ಸ್ ಮಿರರ್ ಹಾಕಿದ್ದಾರೆ. ಇದು ಕೂಡ ಅಷ್ಟೇ ತೌಸಂಡ್ ಸೆವೆನ್ ಹಂಡ್ರೆಡ್, ಬಟ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ ಇದು ಡ್ರೆಸ್ಸು. ಸೊ ಯೂಶಲಿ ವೈಟ್ ಸ್ವಲ್ಪ ಟ್ರಾನ್ಸ್ಪರೆಂಟೇ ಬರುತ್ತೆ ಲಾಂಗ್ ಡ್ರೆಸ್ಸು, ಬಟ್ ಫುಲ್ಲು ಕೆಳಗಡೆ I mean ನೆಲ ತಾಗೋ ಅಷ್ಟಿಲ್ಲ, ಬಟ್ ಫುಲ್ ಲಾಂಗ್ ಕುರ್ತಾನೆ. ಚೆನ್ನಾಗಿದೆ ಇದನ್ನು. ಇದಕ್ಕೆ ಪಿಂಕ್ ಅಥವಾ ಬೇಬಿ ಪಿಂಕ್ನ ನಾವು ಪೇರಪ್ ಮಾಡಬಹುದು. ಇದರ ಜೊತೆಗೆ ನಾನು ಹಬ್ಬಕ್ಕೆ ಅಂತ ಅದ್ರ ಜೊತೆಗೆ ಒಂದು ಡ್ರೆಸ್ ತೊಗೊಂಡಿದ್ದೆ. ಇದು ಬಂದು ಲಿಬಾಸ್ ಬ್ರ್ಯಾಂಡ್ದು, ಲಿಬಾಸ್ ಬ್ರ್ಯಾಂಡು ನೋಡ್ಬೋದು ನೀವು. ಇದು ಎಕ್ಸೆಲ್ ಸೈಜ್ ಅದೇ ನಂಗೆ ಸ್ವಲ್ಪ ದೊಡ್ಡದಾಗುತ್ತೆ, ಒಂದು ಸ್ಟಿಚ್ ಹಾಕಿಸ್ಬೇಕು. ಬಟ್ ಹಬ್ಬದ ದಿವಸ ನಾನು ಇದನ್ನು ವೇರ್ ಮಾಡಿದ್ದೆ, ತುಂಬ ಕಂಫರ್ಟಬಲ್ ಆಗಿದೆ ಡ್ರೆಸ್ಸು. ಕಾಟನ್ ಆಗಿರೋದ್ರಿಂದ ಹೆಂಗೆ ಬೇಕಿದ್ರೂ ಯೂಸ್ ಮಾಡ್ಬೋದು. ಆರಾಮ ನಾನು ಕೂತ್ಕೊಂಡಿದ್ದು ಅವತ್ತೆಲ್ಲ ಫುಲ್ ಕೆಲಸ ಡ್ರೆಸ್ ಹಾಕ್ಕೊಂಡೆ ಮಾಡಿದ್ದೀನಿ ನಾನು. ಅವತ್ತು ಊರಿಂದ ನನ್ನ ಮನೆ ರೀಚ್ ಆದಾಗ ತುಂಬ ಲೇಟ್ ಆಗಿತ್ತು. ಸೊ ಅಲ್ಲಿವರೆಗೂ ನಾನು ಇದನ್ನು ಹಾಕ್ಕೊಂಡಿದ್ದೆ ನೋಡ್ಬೋದು. ಮುಂದೆ ಈ ಥರ ವರ್ಕ್ ಇದೆ, ಜೊತೆಗೆ ಇಲ್ಲಿ ಈ ಥರ ಲೇಸ್ ವರ್ಕ್ ಕೊಟ್ಟಿದ್ದಾರೆ. ಇದು ಬಂದು three thousand rupees M R P ಇತ್ತು, ಬಟ್ ಫೈವ್ ಹಂಡ್ರೆಡ್ ಡಿಸ್ಕೌಂಟ್ ಇತ್ತು. ತ್ರೀ ತೌಸಂಡ್ ಶಾಪ್ ಮಾಡಿದ್ರೆ ಫೈವ್ ಹಂಡ್ರೆಡ್ ಡಿಸ್ಕೌಂಟ್ ಆ ಥರ ಇತ್ತು. ನನಗೆ ಈ ಕಾಂಬಿನೇಷನ್ನು ಕಲರ್ ಎಲ್ಲ ತುಂಬ ಇಷ್ಟ ಆಯಿತು. ಇದು ಕೂಡ ಫುಲ್ ಅಂಬ್ರೆಲ್ಲ ಇದೆ ನೋಡ್ಬೋದು. ಸೊ ಅದಕ್ಕೆ ಇದೊಂದು ತೊಗೊಂಡೆ. ಇದನ್ನು ಹಬ್ಬದ ದಿವಸ ಹಾಕೊಳ್ಳೋಕ್ಕೆ ಅಂತಲೇ ತೊಗೊಂಡೆ. ಇನ್ನೊಂದು ತುಂಬ ಗ್ರ್ಯಾಂಡಾಗಿರೋದನ್ನು ತೊಗೋಬೇಕು ಅಂತ ನಾನು ಅಂದ್ಕೊಳ್ಳಿಲ್ಲ, ಬಟ್ ಟ್ರಯಲ್ ನೋಡಿದೆ, ಯಾಕೋ ಈ ಸೆಕೆಗೆ ಅದೆಲ್ಲ ಬೀಕ ಅನಿಸ್ತು. ಸೊ ಹಾಗಾಗಿ ತೊಗೊಳ್ಳಿಲ್ಲ. ಇದಕ್ಕೆ ಬಂದು ಪಲಾಜೋ ಪ್ಯಾಂಟು ಫುಲ್ ಫ್ರಿಲ್ಸ್ ಇರುವಂಥದ್ದು, I mean medium frills ಅಂತ ಹೇಳ್ಬೋದು. ಅಂಬ್ರೆಲಾ ಪಲಾಜೋ ಅಲ್ಲ, ನಾರ್ಮಲ್ ಪಲಾಜೋ ಅಷ್ಟೇ. ಇದು ಕೂಡ ಪಾಕೆಟ್ ಇದೆ. ಇದನ್ನು ಕೂಡ ಬೇರೆ ಡ್ರೆಸ್ಗಳ ಜೊತೆಗೆ ಹಾಕೋಬೋದು. ಪ್ಲೇನ್ ಆಗಿರೋ ಡ್ರೆಸ್ಗಳ ಜೊತೆಗೆ, I mean ಕುರ್ತಾಗಳ ಜೊತೆ ಹಾಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಇದು ಕೂಡ ಪಾಕೆಟ್ ಇದೆ, ತುಂಬ ಒಳ್ಳೇದು ಆ್ಯಕ್ಚುಲಿ. ಆರಾಮಾಗಿ ಮೊಬೈಲ್ನ ಕೈಯಲ್ಲಿ ಇಟ್ಕೊಳ್ಳೋದು ಬದಲು ಪಾಕೆಟಿಗೆ ಹಾಕೊಬಿಡ್ಬೋದು. ಇವಾಗ ಇನ್ನೊಂದೇನಂದರೆ ಸ್ಯಾರೀಸಲ್ಲಿ ಕೂಡ ಪಾಕೆಟ್ ಬರ್ತಾ ಇದೆ, ಅದು ಆಶ್ಚರ್ಯ, ಜೊತೆಗೆ ತುಂಬ ಒಳ್ಳೇದು ಕೂಡ. ಅಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಈ ಬಟ್ಟೆಗಳೆಲ್ಲ ಸ್ವಲ್ಪ ಸೆಗ್ರಿಗೇಟ್ ಮಾಡಿಟ್ಟಿರೋದು. ವಿಜಯ್ ಬಟ್ಟೆಗಳು ತುಂಬ ಜಾಸ್ತಿ ಆಗಿಬಿಟ್ಟಿತ್ತು, ಮತ್ತು ಸ್ವಲ್ಪ ಚಿಕ್ಕದಾಗೋದು, ಲೂಸ್ ಆಗೋದು ಅಂಥದ್ದೆಲ್ಲ ಇತ್ತು. ಅದನ್ನೆಲ್ಲನೂ ಕೊಡೋವಂಥದ್ದೆಲ್ಲನೂ ಬ್ಯಾಗಿಗೆ ತುಂಬಿಟ್ಟಿದ್ದೀನಿ. ಇದೊಂದಷ್ಟು ಚೆನ್ನಾಗಿರೋದು. ಸೊ ಇದನ್ನು ಊರಿಗೆ ಕೊಟ್ಟು ಕಳ್ಸೋಣ ಅಂತ ಇಟ್ಟಿದ್ದೆ, ಇಲ್ಲ ಬ್ಯಾಗಲ್ಲಿ ಹಾಕಿ ಇಟ್ಟಿದ್ದೆ. ಬಟ್ ಆ ಬ್ಯಾಗ್ನ ಊರಿಗೆ ತೊಗೊಂಡೋಗ್ಬೇಕಾಗಿತ್ತು ಅಂದ್ಬಿಟ್ಟು ತೆಗೆದು ಆ ಟೇಬಲ್ ಮೇಲೆ ಹಾಗೆ ಇಟ್ಟಿದ್ದೀನಿ. ಸೊ ಇಷ್ಟು ಬಟ್ಟೆಗಳನ್ನ ನಾನು ತೊಗೊಂಡಿದ್ದು. ಸೊ ಎಲ್ಲ ಬಟ್ಟೆಗಳು ತುಂಬ ಇಷ್ಟ ಆಯಿತು ಮತ್ತು ತುಂಬ ಚೆನ್ನಾಗಿದೆ ಕೂಡ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಈಗ ಆಲ್ರೆಡಿ ಲೆವೆನ್ ಓ ಕ್ಲಾಕು. ಸೊ ಚೈತ್ರ ಬರ್ತೀನಿ ಅಂತ ಫೋನ್ ಮಾಡಿದ್ಲು, ಅವಳಿಗೆ ಫೋನ್ ಮಾಡಿ ವಿಚಾರಿಸ್ಬೇಕು ಹೊರಟ್ಲಾ ಹೇಗೆ ಅಂತ ಅಂದ್ಬಿಟ್ಟು. ಯೋಹನ್ ಊರಿಗೆ ಹೊರಟ. ಐತೆ ಪಕ್ಕದಲ್ಲಿ. ವೈನಿದೆ ಚೀಚಿ ತಿಂತೀಯಾ ವೈನಿಧಿ?
ಇದು ತಿನ್ನೋದು ಅಷ್ಟರಲ್ಲೇ ಇದೆ, ಹೇಳೋದಷ್ಟೇ. ನಮ್ಮನೆ ಚಿಕನ್ ತಂದ್ಬಿಟ್ಟು ಮಾಡಕ್ ರೆಡಿ ಇದ್ರು.
ಹ್ಞೂ
ನಾಯೇ ಉಳಿದ.
ಹಾಂ, ಪಾಪ ಮರ್ತೇ ಹೋಯ್ತದು.
ಸಿಪ್ಪೆ ತಿನ್ಬಾರ್ದು, ಬರೀ ಹಣ್ಣು ತಿನ್ಬೇಕು. ಬರೀ ಹಣ್ಣು, ನೋ ಸಿಪ್ಪೆ. ಚೆನ್ನಾಗಿದ್ಯಾ?
ಸಖತ್ತಾಗಿದೆ ಹಣ್ಣುಗಳು, ಸ್ವೀಟಾಗಿ ಚೆನ್ನಾಗಿದೆಯಮ್ಮ.
ನೋಡಿ ಬಾರಿಸ್ತಾರೆ ಮೇಡಮ್ನವ್ರು, ಬಾರಿಸ್ತಾರೆ.
ಜಾಸ್ತಿ ಕೊಡ್ಬೇಡ, ಬೇರ್ಗಿದೆಯಾ ಅದತ್ತು.
ಬೇಡವಂತ.
ಏಕೆ
ಯಾಕೆ ಚೆನ್ನಾಗಿಲ್ವಾ ಮೇಡಮ್?
ಚೆನ್ನಾಗಿತ್ತು ಕಣಮ್ಮ ಸ್ವೀಟಾಗಿ. ಮಟನ್ ಸಾಂಬಾರು ರೆಸಿಪಿ ಎಲ್ಲ ಚೈತ್ರ ಅವಳ ಚಾನಲಲ್ಲಿ ಹಾಕಿದ್ದಾಳೆ, ಸಖತ್ತಾಗಿತ್ತು. ಫಿಶ್ ಅಂತೂ ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು. ಇಬ್ಬರು ಕೂತ್ಕೊಂಡು ಊಟ ಮಾಡಿ, ಮಗುಗೂ ಊಟ ಮಾಡಿ, ಮಗುನೂ ಅಷ್ಟೇ ತುಂಬ ಇಷ್ಟಪಟ್ಟು ಖುಷಿಯಿಂದ ಊಟ ಮಾಡಿದ್ಲು. ಚೈತ್ರ ಅದೇ ಹೇಳ್ತಾ ಇದ್ಲು, ಅವಳಿಗೆ ತುಂಬ ಇಷ್ಟ ಆಯಿತು ಊಟ ಮಾಡ್ತಿದ್ದಾಳೆ ಅಂತ. ಸೊ ಅವಳದು ಊಟ ಆದಮೇಲೆ ನಾವು ಕೂಡ ಊಟ ಮಾಡಿದ್ವಿ. ನಮ್ಮದು ಊಟ ಆಗೋಷ್ಟೊತ್ತಿಗೆ ಆಲ್ರೆಡಿ ತ್ರೀ ಥರ್ಟಿ ಆಗೋಗ್ಬಿಟ್ಟಿತ್ತು. ಅದು ಇದು ಮಾತಾಡಿಕೊಂಡು ಊಟ ಮಾಡ್ತಾ ಕೂತ್ಕೊಂಡಿದ್ದೀವಿ. ಅಕ್ಕ ತಂಗಿರು ಸೇರಿಕೊಂಡ್ರೆ ಈ ಗಾಸಿಪ್ ಕೆಲಸ ಮುಗಿಯೋದೇ ಇಲ್ಲ, ಮಾತಾಡೋದೇ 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 ಇರುತ್ತೆ, ಯಾವಾಗೂ ಇದೇ ಮಾಡ್ತೀವಿ ನಾವು. ಇದಾದಮೇಲೆ ನಾವು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಮೂರುವರೆಗೆ ಎಲ್ಲ ಊಟ ಆಯಿತು, ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಮಲ್ಕೊಂಡಿದ್ದು. ಆಮೇಲೆ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಫೋರಮ್ಗೆ ಹೋಗೋಣ ಅಂದ್ಕೊಂಡ್ವಿ ಫಸ್ಟು. ಫೋರಮ್ ಅಂತೂ ಯಾವಾಗಲೂ ಹೋಗ್ತಾನೆ ಇರ್ತೀವಿ, ಸೊ ಬೇರೆ ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ವಿಶಾಲ್ ಮಾರ್ಟ್ಗೆ ಹೊರಟ್ವಿ. ಅಲ್ಲಿ ಬಟ್ಟೆಗಳೆಲ್ಲ ಕಡಿಮೆಗೆ ಸಿಗುತ್ತೆ, ವೈನಿಧಿಗೆ ಬಟ್ಟೆ ತೊಗೋಬೇಕು ಅಂತ ಚೈತ್ರ ಅಂದ್ಲು. ಸೊ ಅಲ್ಲಿ ಹೋದ್ಮೇಲೆ ನನಗೂ ಅಷ್ಟೇ ಬಟ್ಟೆಗಳೆಲ್ಲ ಸ್ವಲ್ಪ ಕಮ್ಮಿನೇ ಇದೆ ಅಂತ ಅನ್ನಿಸ್ತು. ಇದೆಲ್ಲ ಜಸ್ಟ್ ತ್ರೀ ಹಂಡ್ರೆಡು ತ್ರೀ ಫಿಫ್ಟಿಗೆಲ್ಲ ಚೆನ್ನಾಗಿ ಅನ್ನಿಸ್ತು. ಬಟ್ ಕ್ವಾಲಿಟಿ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಚೈತು ಹೇಳ್ತಾ ಇದ್ಲು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತ. ಈ ಪಲಾಜೋ ಪ್ಯಾಂಟ್ಸ್ ಇರ್ಬೋದು, ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ಎಲ್ಲ two fifty, three ninety nine, three fifty ಆ ಥರ ಇತ್ತು. ನಾನು ಕೂಡ ಸುಮಾರು ಬಟ್ಟೆಗಳನ್ನ ಟ್ರಯಲ್ ನೋಡಿದೆ. ಬಟ್ ನಾನು ಆಲ್ರೆಡಿ ಶಾಪಿಂಗ್ ಆಗೋಗ್ಬಿಟ್ಟಿದೆ ಅಲ್ಲ, ತುಂಬಾ ಈ ವಿಡಿಯೋದಲ್ಲೇ ಸಿಕ್ಕಾಪಟ್ಟೆ ಬಟ್ಟೆಗಳು ತೊಗೊಂಡಿದ್ದನ್ನು ನಾನು ತೋರಿಸಿದ್ದೇನೆ. ಸೊ ಎಕ್ಸೀಡ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಏನೂ ತೊಗೊಳ್ಳಿಲ್ಲ. ಮನೆಗೆ ಒಂದಷ್ಟು ಐಟಮ್ಸ್ ಬೇಕಿತ್ತು, ಈ ಮಸ್ಕಿಟೋ ಬ್ಯಾಟು ಆ ಥರದ್ದೆಲ್ಲ ಬೇಕಿತ್ತು. ಸೊ ಅದನ್ನು ತೊಗೊಂಡೆ, ಬಟ್ಟೆಗಳಂತ ಏನೂ ತೊಗೊಳ್ಳಿಲ್ಲ ನಾನು. ಬಟ್ ಬಟ್ಟೆಗಳು ಕಡಿಮೆಗಿದೆ ಅಂತ ಅನಿಸ್ತು. ಸ್ವಲ್ಪ ಪಾರ್ಟಿ ವೇರ್ ಅಥವಾ ಡಿಸೈನರ್ ಥರ ಬಟ್ಟೆಗಳೆಲ್ಲ seven hundred, eight hundred, nine hundred ಎಲ್ಲ ಇದೆ.
Daily wear T shirts, pants ಅವೆಲ್ಲ ನಿಮಗೆ ಒನ್ ಹಂಡ್ರೆಡು ನೈಂಟಿ ನೈನ್ ರುಪೀಸಿಂದ ಎಲ್ಲ ಸ್ಟಾರ್ಟ್ ಆಗುತ್ತೆ. ದಿನಸಿ ಐಟಮ್ಸ್ ಅಂತ ನಾನೇನು ನೋಡಿಲ್ಲ ಅಥವಾ ನಂಗೆ ಗೊತ್ತಿಲ್ಲ. ನಾವು ಹೋದಾಗಲೇ ಲೇಟ್ ಆಗಿದ್ದರಿಂದ ನಾವು ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. ಈ ಟೀ ಶರ್ಟ್ಸ್ ಎಲ್ಲ ಜಸ್ಟ್ ಒನ್ ಫಿಫ್ಟಿ ಟೂ ಹಂಡ್ರೆಡ್ಗಿತ್ತು. ವೈನಿದೆ ಅಂತೂ ಬ್ಯಾಗ್ಗಳು ಅಂದರೆ ಅವಳಿಗೆ ತುಂಬಾ ಇಷ್ಟ ಅನಿಸುತ್ತೆ. ಬ್ಯಾಗ್ಸ್ ಎಲ್ಲನೂ ಆಟ ಆಡ್ಕೊಂಡು ಕೂತಿತ್ತು ನೋಡಿಕೊಂಡು. ಆ ಪೆಪೆ ಕಲರ್ಸ್ ಎಲ್ಲ ಅವಳಿಗೆ ಭಾಳ ಇಷ್ಟ ಆಗುತ್ತೆ. ಅದನ್ನು ಇಟ್ಕೊಂಡು ನನಗಿದು ಬೇಕು ಅಂತ ಆ ಕೌಂಟ್ರಿಗೆ ಏನಂತಾರೆ, ಆ ಬಿಲ್ಲಿಂಗ್ ಕೌಂಟ್ರಿಗೆ ಅವಳಿಗೆ ಬೇಕಾಗಿದ್ದನ್ನೆಲ್ಲ ಎತ್ಕೊಂಬಂದು ಎತ್ಕೊಂಬಂದು ಕೊಟ್ಟು ಬಿಲ್ ಮಾಡಿ ಅಂತ ಹೇಳ್ತಾಯಿದ್ಲು. ಅದಂತೂ ನಗು ನಗು ನಮಗೆ. ಬಟ್ ಆ್ಯಕ್ಟಿವ್ ಆಗಿದ್ಲು, ಆಟ ಆಡ್ಕೊಂಡಿದ್ಲು. ಸೊ ಚೈತ್ರ ಟ್ರಯಲ್ ನೋಡ್ತಿರುವಾಗ ವೈನಿಧಿ ಆಟ ಆಡ್ಕೊಂಡು ಆರಾಮಾಗಿತ್ತು. ಬಟ್ ಸ್ವಲ್ಪ ಆಟ ಮಾಡ್ತಾಳೆ, ಅಮ್ಮ ಬೇಕೇ ಬೇಕು ಅಂತ. ನಾವು ಈ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ಅಲ್ಲಿಂದ ಓಲಾ ಬುಕ್ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಇವತ್ತಿನ ದಿವಸನ ಈ ರೀತಿ ಸ್ಪೆಂಡ್ ಮಾಡಿದ್ವಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಏನನ್ನಿಸ್ತು ಅನ್ನೋದನ್ನು. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.